ಹರೇ ಕೃಷ್ಣ, ನಮಸ್ಕಾರ ಎಲ್ಲರಿಗೂ. Welcome back to my channel Mysuru Loka. ಇವತ್ತು ನಾವು ಸೆವೆನ್ ಪ್ಲಸ್ ಮಂತ್ಸ್ ತುಂಬಿದಂಥ ಬೇಬಿಗೆ ಮನೇಲೇ ಮಾಡಿದಂಥ ಹೆಲ್ದಿ ಪ್ರೋಟೀನ್ ಪೌಡರ್ನ ಯೂಸ್ ಮಾಡಿಕೊಂಡು ರಾಗಿ ಸಿರಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಮಗೆ ರಾಗಿ ಸಿರಿ ಮಾಡೋದಕ್ಕೆ ಮೊಳಕೆ ಕಟ್ಟಿರುವಂಥ ರಾಗಿ ಬೇಕು. ಸೊ ಅದ್ರ ಜೊತೆಗೆ ಪ್ರೋಟೀನ್ ಪೌಡರ್ ಮಾಡೋದಕ್ಕೆ makhana, ಅಕ್ರೋಟ್ ಹಾಗೂ ಬಾದಾಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿ ಆಗೋಷ್ಟು ಸ್ಪ್ರೌಟೆಡ್ ರಾಗಿನ ತೊಗೊಂಡಿದ್ದೀನಿ. ಅಂದರೆ ಇಲ್ಲಿ ಒಂದು ಕೆ ಜಿ ಆಗೋಷ್ಟು ರಾಗಿನ ಚೆನ್ನಾಗಿ ವಾಶ್ ಮಾಡಿ ಓವರ್ ನೈಟ್ ಸೋಕ್ ಮಾಡಿ ಮೊಳಕೆ ಬರೆಸಿ ಇಟ್ಕೊಂಡಿರೋವಂಥ ರಾಗಿ ಇದು. ಇದರಲ್ಲಿರೋ ತೇವಾಂಶ ಎಲ್ಲ ಹೋಗೋ ಥರ ಒಂದಿನ ಪೂರ್ತಿ ಉರಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಸೊ ಇದರಲ್ಲಿ ಯಾವುದೇ ರೀತಿ ತೇವಾಂಶ ಇಲ್ಲ, ಉದ್ದುದ್ ರಾಗಿ ಎಲ್ಲ ನೀಟಾಗಿ ಒಣಗಿದೆ. ಸೊ ಇಷ್ಟಾದ ನಂತರ ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ಈ ಒಣಗಿದ ರಾಗಿನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಇದು ಈಗ ಡ್ರೈ ರೋಸ್ಟ್ ಆಗಿದೆ. ಇದನ್ನ ಇವಾಗ ಮಿಕ್ಸಿ ಜಾರಲ್ಲಿ ಹಾಕೊಂಡು ಫೈನ್ ಪೌಡರ್ ಮಾಡ್ಕೋಬೇಕು. Ragi is good in calcium and iron, prevents anemia in childrens and it is gluten free also. ನಾವು ಸೆವೆನ್ ಪ್ಲಸ್ ಮಂತ್ಸ್ ಬೇಬಿ ಕೊಡ್ತಾ ಇರೋದ್ರಿಂದ ಈ ಥರ ಫೈನ್ ಪೌಡರ್ ಮಾಡಿಕೊಂಡ್ರೆ ಸಾಕು. ಇದನ್ನು ಜರಡಿ ಹಿಡಿಯೋ ನೆಸೆಸಿಟಿ ಇರೋದಿಲ್ಲ. ಪೌಡರ್ನ ನಾನು ಒಂದು ಏರ್ ಟೈಟ್ ಕಂಟೈನರ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟಾದ ನಂತರ ಪ್ರೋಟೀನ್ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಒನ್ ಕಪ್ ಆಗೋಷ್ಟು ಮಖಾನನ ನಾನು ನಾನ್ ಸ್ಟಿಕ್ ಪ್ಯಾನಲ್ಲಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. Makhana ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ it is rich in fiber and calcium. So ಮಗುವಿನ ಹಲ್ಲು ಹಾಗೂ ಮೂಳೆಗಳ ಡೆವಲಪ್ಮೆಂಟ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. It's also very rich in protein. Makhana roast ಆಗಿದೆ. ಇವಾಗ ನಾನು ಇದಕ್ಕೆ ಬಾದಾಮ್ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಬಾದಾಮ್ is also good source of antioxidants. ಮಕ್ಕಳಲ್ಲಿ ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತು ಮಕ್ಕಳಲ್ಲಿ ವೇಟ್ ಗೇನ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. It is also anti inflammatory. Next ನಾನು ವಾಲ್ನಟ್ಸ್ನ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. Walnuts are rich source of omega three fatty acids. So ಇದು ಮಗುವಿನ ಮೆಮೊರಿ ಪವರ್ ತುಂಬ ಇನ್ಕ್ರೀಸ್ ಮಾಡುತ್ತೆ ಹಾಗೂ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು. ಈ ರೀತಿ ಡ್ರೈ ರೋಸ್ಟ್ ಮಾಡೋದ್ರಿಂದ ತುಂಬ ದಿನ ಇಟ್ಟರೂ ಕೆಡೋದಿಲ್ಲ. ಸೊ ಇವಾಗ ಇಷ್ಟು ಡ್ರೈ ರೋಸ್ಟ್ ಮಾಡಿದ ಪದಾರ್ಥಗಳನ್ನ ಮಿಕ್ಸಿಲಿ ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೋಬೇಕು. ನಾವು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಇದು ನೀಟಾಗಿ ಫೈನ್ ಪೌಡರ್ ಕೂಡ ಆಗಿದೆ. ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಈ ಪ್ರೋಟೀನ್ ಪೌಡರ್ನ ಮಲ್ಟಿಪರ್ಪಸ್ ಯೂಸಸ್ ಕೂಡ ಮಾಡ್ಬೋದು. ಸೊ ಈ ಪ್ರೋಟೀನ್ ಪೌಡರ್ ಯೂಸ್ ಮಾಡಿಕೊಂಡು ರಾಗಿ ಸಿರಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರು, ಟೂ ಟು ತ್ರೀ ಸ್ಪೂನ್ಸ್ ಅಷ್ಟು ರಾಗಿ ಸಿರಿ ಪೌಡರ್, ಅದ್ರ ಜೊತೆಗೆ ಈ ಪ್ರೋಟೀನ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋಬೇಕು. ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಲಮ್ಸ್ ಇಲ್ದಿರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಇದನ್ನು ಗ್ಯಾಸ್ ಮೇಲೆ ಎರಡು ಕುದಿ ಬರೋ ತನಕ ಚೆನ್ನಾಗಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಲಮ್ಸ್ ಆಗಿಬಿಡತ್ತೆ.
ಈ ಪ್ರೋಟೀನ್ ಪೌಡರ್ ಯೂಸ್ ಮಾಡಿಕೊಂಡು ಮಾಡಿರೋ ರಾಗಿ ಸಿರಿನ ನನ್ನ ಬೇಬಿಗೆ ಎವ್ರಿಡೇ ಮಾರ್ನಿಂಗ್ ನಾನು ತಿನ್ನಿಸ್ತೀನಿ. ಬೇಬೀಸ್ಗೆ ಯಾವುದೇ ಫುಡ್ ಮಾಡಿದರೂ ಸಿಲ್ವರ್ ಬೌಲಲ್ಲಿ ತಿನ್ನಿಸೋದ್ರಿಂದ ತುಂಬಾ ಒಳ್ಳೆಯದು. ಈ ಪ್ರೋಟೀನ್ ಪೌಡರ್ನ ಕೇವಲ ಮಗುಗಷ್ಟೇ ಅಲ್ಲ, ನನ್ನ ಮೂರು ವರ್ಷದ ಮಗಳಿಗೆ ಹಾಲಲ್ಲಿ ಹಾಕಿ ದಿನ ಕೊಡ್ತಾ ಇದ್ದೀನಿ. ನಾವು ಕೂಡ ಇದನ್ನು ದಿನ ಸೇವಿಸ್ತಾ ಬಂದರೆ ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹರಿ ಓಂ.